Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಗೆಳೆಯ ಸುಹೇಲ್. ಈ ಸಂದರ್ಭದಲ್ಲಿ
Add to install. Video. Air. App. Home. One U I home.
ಜಿಶೋ part ಏಯ್ಟಲ್ಲಿ timer setting ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜಿಶೋನ ಓಪನ್ ಮಾಡ್ತೀನಿ, ಯಾವುದೇ ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಯಾವುದೇ ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್, ಕಮೆಂಟ್ ಎಲ್ಲ ಮಾಡ್ಬೇಕು ನೀವು.
Main menu.
ನೀವೆಲ್ಲ ಮಾಡ್ತಾಯಿದ್ರೆ ನಾವು ಇನ್ನೂ ಚೆನ್ನಾಗಿ ವೀಡಿಯೋ ಮಾಡ್ತಿರ್ತೀವಿ, ಜಿಂಗಲಲ್ಲ ಜಿಂಗಲಲ್ಲ ಅಂದ್ಕೊಂಡು, ಆಯಿತಾ?
Main menu. Screen readers.
ಮಾಡ್ತಾ ಇರ್ಬೇಕು ನೀವು. ಜಿಶೋ ಪ್ಲಸ್ನ ಓಪನ್ ಮಾಡಿದ್ದೀನಿ.
Jieshuo Plus.
ಅಡ್ವಾನ್ಸ್ ಸೆಟ್ಟಿಂಗಲ್ಲಿದ್ದೆ, Timer setting.
Jieshuo two M J T Feed Oper reading setting notification advanced settings.
ಇದು ಅಡ್ವಾನ್ಸ್ ಸೆಟ್ಟಿಂಗ್ ಒಳಗಡೆ ಹೋದರೆ
Advanced nav advanced voice assist O C R setting timer settings.
Timer setting ಇದೇನೇ ನಾನು ಇವಾಗ ತೋರ್ಸೋಕೆ ಹೋಗ್ತಿರುವಂತಹ setting.
Timer setting nav time time announcement T T S settings.
Time announcement T T S setting. ಇದ್ರ ಬಗ್ಗೆ ಹೆಚ್ಚಿನದಾಗಿ ಏನು ಹೇಳಬೇಕಾಗಿಲ್ಲ, ಒಳಗಡೆ ಹೋಗಿ ತೋರಿಸ್ತೀನಿ.
T T S N T T select T T S engine system T T S engine.
ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸುಮಾರು ಟಿ ಟಿ ಎಸ್ ತೋರಿಸ್ತಾ ಹೋಗುತ್ತೆ. ಯಾಕೆ ಅಂದರೆ ಟೈಮ್ ಅನೌನ್ಸ್ ಮಾಡಬೇಕಂದ್ರೆ ಬೇರೆ ಟಿ ಟಿ ಎಸ್ಸಲ್ಲೂ ಕೂಡ ಟೈಮ್ ಅನೌನ್ಸ್ ಮಾಡಬಹುದು. ಹೇಗೆ ಅಂದರೆ
Select T select system T T S S B I unchecked.
ಈ ಸ್ಪೀಕ್ ಮೂಲಕ ಕೂಡ ಟೈಮ್ ಅನೌನ್ಸ್ ಮಾಡಿಸ್ ಮಾಡ್ಕೊಳ್ಳೋ ಥರ ಮಾಡ್ಬೋದು.
Baidu Cloud T T S unchecked.
ಬ
E T I Eloquence T T S slash S dot factory dot eloquence unchecked.
Eloquence ಮೂಲಕ ಕೂಡ Read ಮಾಡಿಸೋ ಥರ ಅನೌನ್ಸ್ ಮಾಡ್ಬೋದು.
Jieshuo plus slash com dot Behringer dot talkman unchecked.
Jieshuo plus Jieshuo plus ಮತ್ತು ಈ ಸ್ಪೀಕ್ ಎರಡೂ ಒಂದೇ ರೀತಿ ವರ್ಕ್ ಆಗ್ತವೆ. ಜಿಶೋ ಪ್ಲಸ್ ಯಾವುದೇ ಡಿಫಾಲ್ಟ್ ಟಿ ಟಿ ಎಸ್ ಇಲ್ಲ.
Auto T T S slash com dot speak dot on unchecked.
Auto T T S ನನ್ನ ಹತ್ರ ಡಿಫಾಲ್ಟಾಗಿ ಚೆಕ್ ಆಗಿದೆ, ಹಾಗಾಗಿ ಎಲೆಕ್ವೆನ್ಸೇ ಬರುತ್ತೆ.
Speech recognition and synthesis from Google, Samsung Text to Tiflotang unchecked.
Google T T S, Samsung T T S ಮೂಲಕನೂ work ಮಾಡಿಸ್ಬೋದು ನೀವು. ಬ್ಯಾಕ್ ಬರ್ತೀನಿ ಇಲ್ಲಿಂದ. ಇದ್ರ ಬಗ್ಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
T T S engine. T T S timers automatically read the time unchecked controls whether the time should be automatically read at the specified intervals.
ಎಲ್ಲ ಟೈಮಲ್ಲೂ ಆಟೋಮೆಟಿಕ್ಲಿ ಟೈ ಟೈಮ್ ರೀಡ್ ಮಾಡ್ತಾನೆ ಇರಬೇಕು ಅಂದರೆ ಈ ಆಪ್ಷನ್ ಚೆಕ್ ಆಗಿರಬೇಕಾಗುತ್ತೆ.
Time reading interval every fifteen minutes unavailable.
ಇದು ಆಪ್ಷನ್ ಫ್ರೆಂಡ್ಸ್, ಇದೇನೆಂದರೆ ಇದ್ರ ಇದ್ರ ನೆಕ್ಸ್ಟ್ ಆಪ್ಷನಲ್ಲಿ ಗೊತ್ತಾಗುತ್ತೆ ನಿಮಗೆ. ಅಂದರೆ ಟೈಮ್ನ ಒಂದು ನಿಮಿಷಕ್ಕೆ ಒಂದು ಸತಿ ರೀಡ್ ಮಾಡಬೇಕಾ
Active hours eight, nine, ten. Announce with speech checked. Active hours eight, nine, ten, eleven, twelve, thirteen.
Friends?
Announce with active hours eight, nine. Announce with speech checked.
Active hours ಇದು ಯಾವಾಗ ಯಾವಾಗಿಂದ ಬೇಕಾದರೂ ಯಾವ ಯಾವ ಅವರಲ್ಲಿ ಬೇಕಾದ್ರೂ ಆ್ಯಕ್ಟಿವ್ ಮಾಡ್ಕೋಬೋದು ಅಂತ ಆಪ್ಷನ್ ತೋರಿಸ್ತಾ ಇದೆ.
Active announce with Each checked.
Announcement speech, announcement ಮಾಡಬೇಕಂದ್ರೆ ಸ್ಪೀಚ್ ಮಾಡಬೇಕಂದ್ರೆ ಚೆಕ್ ಮಾಡಿ ಚೆಕ್ ಮಾಡಿ ಇಟ್ಕೋಬೇಕಾಗುತ್ತೆ. ಅನೌನ್ಸ್ಮೆಂಟ್ ಇದು ಸ್ಪೀಚ್ನ ಅನೌನ್ಸ್ ಮಾಡಬೇಕಂದ್ರೆ
Timer interval ten minutes.
ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Timer, timer in one minute unchecked.
ಒಂದು ನಿಮಿಷಕ್ಕೆ ಒಂದು ಸತಿ ನೀವು ಅನೌನ್ಸ್ ಮಾಡೋ ಥರ ಇಟ್ಕೋತೀರಾ, Five ಮಿನಿಟ್ಸ್ಗೆ ಇಟ್ಕೋತೀರಾ,
five minutes unchecked. ten minutes checked. fifteen minutes unchecked.
Fifteen minutes, ಒಂದರಿಂದ ಐದು, ಐದರಿಂದ ಹತ್ತು, ಹತ್ತರಿಂದ ಹದಿನೈದು, ಯಾವುದು ಬೇಕಾದ್ರೂ ಇಟ್ಕೋಬೋದು ನೀವು.
Cancel. Timer set. Announce, announce with sound checked. Timer manager.
Timer manager ಇದೆ, ಇದರಲ್ಲಿ ಏನಿದೆ ಅಂತ ನೋಡೋಣ.
Timer, timer, today. Manage. No timer labels. Manage.
ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ,
Timer map, timer, twenty twenty-four dash twenty twenty, twenty twenty-four dash twenty twenty-four dash six, twenty twenty-four dash six dash nine, twenty-one forty-nine to twenty-one fifty.
ಇದೇ ತೋರಿಸ್ತಾ ಇದೆ. ಅಂದರೆ ಒಂದು ಎಕ್ಸಾಂಪಲ್ಗಳನ್ನ ಕೊಡ್ತಾ ಇದೆ, ಯಾವಾಗ ಯಾವಾಗ ಟೈಮ್ ಇಟ್ಕೋಬೋದು ಅಂತ.
Timer manager.
ಸುಮ್ಮನೆ ನಿಮಗೆ ಬೇಕಾದಂಗೆ ಇಟ್ಕೋಬೋದು, ನಮಗೆ ಬೇಕಾದಂಗೆ, ಬಟ್ ಅಲ್ಲಿ ಎಕ್ಸಾಂಪಲ್ ತೋರಿಸ್ತಾ ಇದೆ.
No timer label. Timer manager.
Timer manager ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ.
Timer manage. No time. Manage.
Manage ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ನೋಡೋಣ ಏನಿದೆ.
Timer, time, twenty twenty-four, twenty, timer manager.
ಇದು ಬೇಡ,
No time, map, today. Timer manager. Timer, today. Manage. No timer labels. Timer manager.
ಇದು ಕ್ಲಿಕ್ ಆಗ್ತಿಲ್ಲ ಫ್ರೆಂಡ್ಸ್,
Timer manager.
Back ಬರ್ತೀನಿ.
Timer, preset timer. Timer label manager. Preset timer.
Preset timer
Default action for timer function start now.
ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಟೈಮಿಂಗ್ ಸ್ಟಾರ್ಟ್ ಆಗುತ್ತೆ.
Preset timer announcement settings elapsed time.
Timer ಅನೌನ್ಸ್ನ reset ಮಾಡ್ಬೋದು,
Default preset timer.
Preset ಮಾಡ್ಬೋದು ಟೈಮ್ನ. ಓಕೆ ಫ್ರೆಂಡ್ಸ್, ಇಲ್ಲಿಂದ
Timer preset timer. Preset time preset cancel. New. Preset timer.
Back ಬರ್ತೀನಿ.
Timer set timer label manager. Timer manager.
Timer label manager, ಇದರಲ್ಲಿ ಏನಿದೆ,
Timer timer nav timer add. Default. None. Def, add timer label manager.
ಇದು ಲೇಬಲ್ಗಳನ್ನ ಆ್ಯಡ್ ಮಾಡ್ಬೋದು, ಅದೇನೋ ತೋರಿಸ್ತಾ ಇದೆ, ಆ್ಯಡ್ ಮಾಡ್ಬೋದು.
Timer set timer announce with sound checked. Announce timer interval ten. Advanced settings.
Friends, ಈ Timer ಸೆಟ್ಟಿಂಗಿಂದ ಆಪ್ ಬ್ಯಾಕ್ ಬಂದು ಒಂದು ಆಪ್ಷನ್ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಇದರಲ್ಲಿ ಇನ್ನೊಂದು ಅಡ್ವಾನ್ಸ್ ಸೆಟ್ಟಿಂಗಲ್ಲೇ ಒಂದು ಆಪ್ರೇಷನ್ ಸೆಟ್ಟಿಂಗ್ ಇದೆ, ಅದರಲ್ಲಿ ತೋರಿಸ್ಕೊಡ್ತೀನಿ ನೋಡಿದೆ.
Operation settings. Timer set operations. Operation operate. Remember position of the focus unchecked.
Remember focus and position ಅಂದರೆ ನೀವು ವಾಟ್ಸಪ್ ಅಥವಾ ಯೂಟ್ಯೂಬಲ್ಲಿ ಯಾವುದೋ ಒಂದು ಅಪ್ಲಿಕೇಶನಲ್ಲಿ ಹೋಗಿರ್ತೀರ, ಅಲ್ಲಿಂದ ಬ್ಯಾಕ್ ಬಂದಮೇಲೆ ಆ ಫೋಕಸ್ ಅಲ್ಲೇ ಇರಬೇಕು ಅಂದರೆ ಈ ಆಪ್ಷನ್ ಚೆಕ್ ಮಾಡ್ಕೊಳ್ಳಿ.
Read the remembered focused item unchecked. You read the remembered focused item unchecked.
Read remember focus item and check ಅಂದರೆ ಯಾವುದೇ ಐಟಮ್ಗಳನ್ನ ನೀವು ರೀಡ್ ಮಾಡ್ತಿದ್ರೆ ವಾಟ್ಸಪ್ಪಲ್ಲಾಗಲಿ ಎಲ್ಲೇ ಆಗಲಿ, ಆ ಐಟಮ್ಗಳನ್ನ ನೀವು ಬ್ಯಾಕ್ ಬಂದಿರ್ತೀರ ಹೋಮ್ ಮತ್ತು ಎಲ್ಲಾದರೂ ಬ್ಯಾಕ್ ಬಂದಾಗ ಹೊಟ್ಟೋಗಿರುತ್ತೆ.
Use one finger. Incoming call.
Sorry friends, phone ಬಂತು.
Read the remembered focused item.
Use one finger full screen. Read the remembered focused item unchecked.
ಈ ಆಪ್ಷನ್ಗಳನ್ನ ಚೆಕ್ ಮಾಡಿ ಇಟ್ಕೊಂಡ್ರೆ ಫೋಕಸ್ ಅಲ್ಲೇ ಇರುತ್ತೆ. ಓಕೆ ಫ್ರೆಂಡ್ಸ್, ಧನ್ಯವಾದಗಳು. ಇವತ್ತಿನ ಟ್ಯುಟೋರಿಯಲ್ ಇಷ್ಟ ಆಗಿತ್ತು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.
Screen lock.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.